Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ ರೈತರ ಕಡಲೆ ಬಣವೆಗೆ ಬೆಂಕಿ, ಅಪಾರ ಪ್ರಮಾಣದ ಕಡಲೆ ಮೇವು ಬೆಂಕಿಗೆ ಆಹುತಿ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ ಇಂದು ರಾತ್ರಿ ಏಳು ಮೂವತ್ತರ ಸುಮಾರಿಗೆ ರೈತರು ಬೆಳೆದ ಕಡಲೆ ಬೆಳೆಯ ಮೇವಿನ ಬಣವೆಗೆ ಯಾರೋ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾರೆ. ಮಾಗಡಿ ಗ್ರಾಮದ ರೈತ ತಿಪ್ಪಣ್ಣ ಬಸಪ್ಪ ಗೋಡಿ ಇವರ ಹೊಲದ survey number one seventy six bar ಸೆವೆನ್ನಲ್ಲಿ ಬೆಳೆದ ಸುಮಾರು ಎರಡು ಎಕರೆಗೂ ಹೆಚ್ಚು ಜಮೀನಿನಲ್ಲಿ ಬೆಳೆದ ಕಡಲೆ ಬೆಳೆ ಬಣವೆಯನ್ನು ಮಾಗಡಿ ಗ್ರಾಮದ ಹೊರವಲಯದಲ್ಲಿ ಇರುವ ಹೊಲದಲ್ಲಿಯೇ ಶೇಖರಿಸಲಾಗಿತ್ತು. ಯಾರೋ ದುಷ್ಕರ್ಮಿಗಳು ಇಂದು ಸಾಯಂಕಾಲ ಏಳು ಗಂಟೆಯ ಸುಮಾರಿಗೆ ಈ ಕಡಲೆ ಬೆಳೆ ಬಣವೆಗೆ ಬೆಂಕಿ ಹಚ್ಚಿದ್ದಾರೆ ಎಂದು ಸ್ಥಳೀಯರ ಅನುಮಾನವಾಗಿದೆ. ಈ ಕಡಲೆ ಬಣವೆಗೆ ಬೆಂಕಿ ಹತ್ತಿದ್ದನ್ನು ನೋಡಿದ ಸ್ಥಳೀಯರು ಬೆಂಕಿ ನಂದಿಸಲು ಗ್ರಾಮದ ಹೊರವಲಯದಲ್ಲಿರುವ ಜಮೀನಿಗೆ ಬರುವಷ್ಟರಲ್ಲಿ ಸುಮಾರು ಎರಡು ಎಕರೆ ಕಡಲೆ ಬಣವೆ ಭಾಗಶಃ ಸುಟ್ಟು ಹೋಗಿತ್ತು. ಇದರಿಂದ ತಿಪ್ಪಣ್ಣ ಬಸಪ್ಪ ಗೋಡಿ ರೈತ ದಿಗ್ಭ್ರಾಂತನಾಗಿದ್ದಾನೆ.
ಇದು ನೋಡಿ, ಇದ ನೋಡಿ ನೋಡಿ ಇದನ್ನ ದುಡ್ದವು ಎಲ್ಲ ಮಾಡ್ಯಾವು.
ಮಾಡಿಸ್ಕೊಂಡು ಹೋಗ್ಲಿ ಬಿಡ, ಏನೋ ಸುಮ್ಮನೆ ನಾವು ವರ್ಷಂಗಟ್ಲೆ ದುಡ್ದಿರ್ತೀವಿ.
ಅದು ಹೆಂಗೈತೈತ್ರಿ?
ಹ್ಞೂ
ಹೆಂಗೈತೈತ್ರಿ ಅದು?
ಹೆಂಗ ಎರಡು
ಸರಿ ಸರಿ, ನಟ್ ನಡ್ರಕ್ ಐತದ.
ಎಷ್ಟು ಎಕರೆ ಐತ್ರಿ ಅದು?
ಎರಡು ಎಕರೆ, ಎರಡು ಎಕರೆ.
ನೆಟ್ ಮುಂದ್ಕ್ ಹೋಗು.
ಎರಡು ಎಕರೆ ಐತನ್ರಿ?
ಹಾಂ ಸರ್, ಎರಡು ಎಕರೆ.
ಏನು ಕಡ್ಲೆ ಅನ್ರಿ?
ಹಾಂ, ಕಡ್ಲಿ, ಪೂರ ಕಡ್ಲಿ.
ಎಷ್ಟು ಚೀಲ ಆಗ್ತಿದ್ರಿ ಅದು ಮಸ್ತ್?
ಒಂದು ಐದು ಚೀಲ ಸರ.
ಹಾಂ
ಏ ಹೆಚ್ಚಿಗೆ ಆಕತ್ತು.
ಹೆಚ್ಚಿಗೆ ಆಕೈತಿ, ಹೆಚ್ಚಿಗೆ ಆಕೈತಿ.
ಎಕರೆಗೆ ಹೆಚ್ಚಿಗೆ ಐದರಿಂದ ಇಪ್ಪತ್ತೈದು ಚೀಲ.
ಎಂಟು ಚೀಲ ಬಿದ್ದಾವ ಈ ಸರಿ. ನಮ್ಮ ಎಂಟು ಆರರಿಂದ ಐದರಿಂದ ಏಳು ಎಂಟರ ಮಟ್ಟ ಚೀಲ ಬಿದ್ದಾವ್ರಿ ಎಕರೆಕ.
ಒಂದ್ ಹನ್ನೆರಡು ಚೀಲ ಆಕತ್ ನೋಡ್ರಿ ಸರ.
ಎಕರೆಕ್ ರೀ ಐದರಿಂದ ಎಂಟರ ಮಟ್ಟ ಚೀ ಇವು ಬಿದ್ದಾವ್ರಿ
ಹದಿಮೂರು ಚೀಲ ರೀ.
ಎಂಟರ ಮಟ್ಟ ಬೀಳ್ತದೆ.
ನಮಗ ಇಳುವರಿ. ಇದು ಚಲೋ ಐತ್ರಿ ಕಡ್ಲಿ.
ಇವ್ರ ಸಾಯಂಕಾಲ ಮಟನ್ ಇಲ್ಲ ಅದಾರ್ರಿ. ಸ್ವಲ್ಪ
ಹಾಂ ರೀ ಹಾಂ ರೀ
ಕಾಯ್ಕೊಂತಾರ
ಈಗ ಸರ್ ಒಂದು
ಮನಿಗೆ ಹೋಗಿ ಫ್ರೆಶ್ ಅಪ್ ಹಾಕಿ
ಮನಿಗೆ ಹೋಗಿ
ಇಪ್ಪತ್ತು ನಿಮಿಷ ಆಯ್ತು.
ಹೋಗಿದಾರ ಅವ್ರ.
ನಮ್ಮ ಅಪ್ಪರ್ ಇದ್ರು, ಅವ್ರ ಮನೆಗೆ ಬಂದಾರ, ನಾ ಇಲ್ಲಿ ಬಂದೀನಿ.
ಹಾಂ ರೀ ಹಾಂ ರೀ.
ಫೋನ್ ಮಾಡತ್ತ ನನಗೆ.
ನಿಮ್ಮ ಹೆಸ್ರು ಏನು ರೀ?
ತಿಪ್ಪಣ್ಣ ಗೋಡಿ.
ತಿಪ್ಪಣ್ಣ
ಈ ಹೊಲದ ರೈತ್ರಿ,
ತಿಪ್ಪಣ್ಣ ಬಸಪ್ಪ ಕೊಡಿ ಗೋಡಿ.
ಹಾಂ,
ಗಾಡಿ ಗಾಡಿ ಮಾಲಕ್ರಿ, ಹೊಲದ ಮಾಲಕ್ರಿ.
ರೈತರು.
ತಿಪ್ಪಣ್ಣ ಬಸಪ್ಪ ಗೋಡಿ.
ಗೋಡಿ.
ಯಾವ ಊರು ರೀ?
ಇದಾವ್ರಿ ಮಾಗಡಿ.
ಮಾಗಡಿ ಅಲ್ರಿ? ಮಾಗಡಿದನ್ರಿ ಅದು. ಹಾಂ.
ಅವ ನಾ ನಾ ಹೋಗೋ ಮುಂದೆ ಇಲ್ಲೇ ಕುಂತಿದ್ನಿ ಇನ್ನೂ.